ಖದೀಮ ಅಂದ್ರೆ ಖದೀಮ ಟೈಟಲ್ ಅನ್ನೋದಕ್ಕಿಂತ ಈಗ ನನ್ನ ಕರೆಯೋದೇ ಖದೀಮ. ನನ್ನ ಹೆಸರು ಮರ್ತ್ಬಿಡ್ತಾರೆ ಪಕ್ಕ ಫಿಲಮ್ ನೋಡಿದ್ಮೇಲೆ. ನಾನು ಚಂದನ್ ಅಂತ ಯಾರು ಗೊತ್ತಿಸಲ್ಲ, ನಾನು ಖದೀಮಾನೇ ಇನ್ಮೇಲೆ. ಸೊ ಏನು ಕದೀತೀನಿ, ಏನು ಕದ್ದಿದ್ದೀನಿ, ಮುಂದಕ್ಕೆ ಏನು ಕದೀತೀನಿ, ಸ್ವಲ್ಪ ದಿನದಲ್ಲೇ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಫಸ್ಟು ನನ್ನ ಅಣ್ಣಂದಿರೋ ಮಾಧ್ಯಮ ಮಿತ್ರರಿಗೆ welcome, ತುಂಬ thanks ಬಂದಿದ್ದಕ್ಕೆ. ನಮ್ಮ ಗುರುಗಳು ದಯಾನಂದ್ ಅಂಕಲ್ ನಮಸ್ತೆ. ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್, ನಮ್ಗೆ ತುಂಬ ಬೇಕಾದವರು ಜಗದೀಶ್ ಸರ್ಗೆ thank you sir. ಇನ್ನು ನಮ್ಮ ಟೆಕ್ನಿಷಿಯನು ಶಶಾಂಕ್ ಅಣ್ಣ, ಶಶಾಂಕ್ ಸರ್ ಇಲ್ಲ ಅಂದರೆ ಖದೀಮ ಸ್ವಲ್ಪ ಕಷ್ಟ ಆಗೋಗ್ತಿತ್ತು. Thank you ಅಣ್ಣ. ಡೈರೆಕ್ಟ್ರು ಪ್ರದೀಪು, ನಾವು ಫ್ರೆಂಡ್ಸು, ಅಣ್ಣ ಎಲ್ಲ ಸಂಜೆ ಸ್ವಲ್ಪ ಲೇಟಾಗಿ ಹೋಗ್ತಾರೆ ಮನೆಗೆ. ಇನ್ನು ಇಲ್ಲಿ ಬಂದಿರೋಂಥ ನನ್ನ ಫ್ರೆಂಡ್ಸು ಎಲ್ಲರಿಗೂ ಎಲ್ಲರಿಗೂ ತುಂಬ thanks. ಇನ್ನು ನನ್ನ ಪಾತ್ರ ಏನಿಲ್ಲ, ಆ ಟೈಟಲ್ಲೇ ಸರ್ ಕೇಳ್ತಾರೆ, ನನಗೆ ಗೊತ್ತು, ಅದಕ್ಕೆ ಹೇಳ್ಬಿಟ್ಟಿದ್ದೀನಿ. ಇನ್ನು ನನ್ನ ಪ್ರಶ್ನೆ ಮಾಡಂಗಿಲ್ಲ ಸರ್. ಅದೇ ಸರ್ ನಂದು ಕ್ಯಾರೆಕ್ಟ್ರು. Thank you ಎಲ್ಲ ಬಂದಿದ್ದಕ್ಕೆ.
ಅಲ್ಲ ಚೇತು, ಅದು ಒಂದೇನ ಮಾಡೋದು, ಬೇರೆ ಏನು ಮಾಡಲ್ವಾ?
ಸರ್ ಎಲ್ಲ ಎಲ್ಲಾನು ಇಲ್ಲ ಸರ್, ಖಂಡಿತ ಆ ಖದೀಮ ಅನ್ನೋ ಕ್ಯಾರೆಕ್ಟರ್ಗೆ ಕಷ್ಟಪಟ್ಟಿದ್ದೀನಿ. ಅದೇ ಸ್ಟಾರ್ಟಿಂಗು ಏನು ಇವರು ನಮ್ಮ ಡೈರೆಕ್ಟ್ರು ಏನಣ್ಣ ಫುಲ್ಲು ರೆಡಿ ಆಗ್ಬಿಡ್ಲಾ, ಸಿಕ್ಸ್ ಪ್ಯಾಕ್ ಎಲ್ಲ ತೋರಿಸ್ಬಿಡೋಣ, ಹಂಗೆ ಹಂಗೆ ರೆಡಿ ಆಗ್ಬಿಡೋಣ, ರೋಡಲ್ಲಿ ಬಿಟ್ಟಿರೋ ಓರಿಯಂಗೆ ಕಾಣ್ಬೇಕು ನೀನು, ಹಂಗಿದ್ರೆ ಸಿನಿಮಾ ಸ್ಟಾರ್ಟ್ ಮಾಡೋಣ. ಅವ್ರ ಕಾಸಲ್ಲೇ ಬಿರಿಯಾನಿ ತಿಂದೀನಿ ಫುಲ್ಲು, ಅದು ಬೇರೆ ಪ್ರಶ್ನೆ. ಅದೇ.